ಆದಾಯಕ್ಕೂ ಮೀರಿದಂಥ ಆಸ್ತಿ ಗಳಿಕೆ ಮತ್ತು ಅಕ್ರಮ ಹಣ ವರ್ಗಾವಣೆ ವಿಚಾರವಾಗಿ ಚಿತ್ರದುರ್ಗದ ಕಾಂಗ್ರೆಸ್ ಶಾಸಕ ವೀರೇಂದ್ರ ಪಪ್ಪಿಯವರ ಮನೆ ಮೇಲೆ ಇಡಿ ರೇಡ್ ಆಗಿತ್ತು ಮತ್ತು ಇಡಿ ಅವರನ್ನ ವಶಕ್ಕೆ ಕೂಡ ಪಡ್ಕೊಂಡಿತ್ತು. ಕಾಂಗ್ರೆಸ್ ಶಾಸಕ veerendra puppy 6 ದಿನ ಇಡಿ ಕಸ್ಟಡಿಗೆ ಕಳಿಸಲಾಗಿದೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದ ಆದೇಶ ಬಂದಿದೆ. ಸೆಪ್ಟೆಂಬರ್ 2ರವರೆಗೂ ಕೂಡ veerendra puppy ಇಡಿ ಕಸ್ಟಡಿಗೆ. ಬೆಟ್ಟಿಂಗ್ ಪ್ರಕರಣದಲ್ಲಿ ಬಂಧನವಾಗಿರುವಂತಹ ಶಾಸಕ veerendra puppy ಪಪ್ಪಿಯನ್ನ ಮತ್ತೆ ಇಡಿ ಕಸ್ಟಡಿಗೆ ನೀಡಿ ಜನಪ್ರತಿನಿಧಿಗಳ ನ್ಯಾಯಾಲಯ ಆದೇಶ ಕೊಟ್ಟಿದೆ. ನ್ಯಾಯಾಧೀಶ ಸಂತೋಷ್ ಗಜಾನನ ಭಟ್ರಿಂದ ಆದೇಶ ಬಂದಿರುವಂಥದ್ದು. ವಕೀಲರ ಭೇಟಿಗೆ 30 ನಿಮಿಷ ಕಾಲಾವಕಾಶ ನೀಡಬೇಕು. ರಾತ್ರಿ 9 ಗಂಟೆವರೆಗೂ ಕೂಡ ಮಾತ್ರ ವಿಚಾರಣೆಯನ್ನು ನಡೆಸಬೇಕು. ಇಡಿ ಅಧಿಕಾರಿಗಳಿಗೆ ಜನಪ್ರತಿನಿಧಿಗಳ ಕೋರ್ಟ್ ಸೂಚನೆ ಕೊಟ್ಟಿದೆ. ಸಂತೋಷ್ ಗಜಾನನ ಭಟ್ ಅವರ ಡೆಸ್ಕ್ನಿಂದ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಕೊಟ್ಟಿರುವಂತಹ ಆದೇಶ ಸೆಪ್ಟೆಂಬರ್ 2ರವರೆಗೆ, ಮುಂದಿನ 6 ದಿನಗಳವರೆಗೆ ವೀರೇಂದ್ರ ಪಪ್ಪಿಯವರನ್ನ ಇಡಿ ಕಸ್ಟಡಿಗೆ ಕಳುಹಿಸಿಕೊಡಲಾಗಿದೆ. ಜನಪ್ರತಿನಿಧಿಗಳ ನ್ಯಾಯಾಲಯದಿಂದ ಆದೇಶ ಬಂದಿದೆ. ಬೆಟ್ಟಿಂಗ್ ಪ್ರಕರಣದಲ್ಲಿ ಬಂಧನ ಆಗಿದ್ರು ಕೈ ಶಾಸಕ. ಒಂದು ರೀತಿಯಲ್ಲಿ ಇಡಿ ಅಧಿಕಾರಿಗಳ ಶಾಕ್ ಆಗಿದ್ರು. ಈ ಶಾಸಕರ ಮನೆಯಲ್ಲಿ ಕೋಟಿ ಕೋಟಿ ಹಣ, ಹಾರ್ಡ್ ಕ್ಯಾಶ್, ಲಿಕ್ವಿಡ್ ಕ್ಯಾಶ್, ಜೊತೆಗೆ ವಿದೇಶಿ ಕರೆನ್ಸಿಗಳು, ಕೆಜಿಗಟ್ಟಲೆ ಚಿನ್ನ ಬೆಳ್ಳಿ, ಜೊತೆಗೆ ಅಕ್ರಮವಾಗಿ ಬೇರೆ ಬೇರೆ ಬೆಟ್ಟಿಂಗ್ ಆ್ಯಪ್ಗಳಲ್ಲಿ ಹೂಡಿಕೆ ಎಲ್ಲವೂ ಕೂಡ ಖಚಿತ ಮಾಹಿತಿ ಮೇರೆಗೆ ಇವರನ್ನು ಸಿಕ್ಕಿಂನಿಂದ ಕರೆಸಿಕೊಂಡು ಬಂಧಿಸಲಾಯಿತು. ಹೆಚ್ಚಿನ ವಿಚಾರಣೆಯನ್ನು ಕೂಡ ಮಾಡ್ತಾ ಇದ್ರು ಕೈ ಶಾಸಕ veerendra puppy. ಇದೀಗ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಸಂತೋಷ್ ಗಜಾನನ್ ಭಟ್ ಅವರ ಡೆಸ್ಕ್ನಿಂದ ಬಂದಿರುವಂತಹ ಆದೇಶ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅರುಣ್. ಅರುಣ್, ಕೈ ಶಾಸಕ veerendra puppy ಅವರನ್ನ ಇದೀಗ ಮತ್ತೆ ಮುಂದುವರೆದಂತಹ 6 ದಿನಗಳ ಕಾಲ ಇಡಿ ಕಸ್ಟಡಿಗೆ ಕೊಟ್ಟಿರುವಂಥದ್ದು ಸಂತೋಷ್ ಗಜಾನನ್ ಅವರ ಡೆಸ್ಕ್ನಿಂದ ಬಂದಿರುವಂತಹ ಆದೇಶ. ಒಂದು ರೀತಿಯಲ್ಲಿ ಇವರ ಅಕ್ರಮ ಹಣ ವರ್ಗಾವಣೆ, ಬೆಟ್ಟಿಂಗ್ ಆ್ಯಪ್ನಲ್ಲಿ ಹೂಡಿಕೆ ಎಲ್ಲವೂ ಕೂಡ ಇನ್ನಷ್ಟು ಏನಾಗಿದೆ ಎನ್ನುವಂಥ ವಿಚಾರಗಳು ಗೊತ್ತಾಗಬೇಕಾಗಿದೆ. ಸದ್ಯಕ್ಕೆ ಡೀಟೇಲ್ಸ್ ಕೊಡೋದಾದ್ರೆ
ಅಂದ್ರೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಇಡಿ ಅಧಿಕಾರಿಗಳು ಏನು ಇವತ್ತು ಶಾಸಕ ಏನು veerendra puppy ಅವರನ್ನ ಏನು ಹಾಜರುಪಡಿಸಿದ್ರು ಕೋರ್ಟ್ಗೆ. ಸೊ ಕೋರ್ಟ್ ಇದೀಗ ಅವರನ್ನ 6 ದಿನಗಳ ಕಾಲ ಇಡಿ ವಶಕ್ಕೆ ನೀಡಿ ಆದೇಶವನ್ನು ಮಾಡಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಇಲ್ಲಿ PMLA act ಏನಿದೆ, ಸೊ ಆ ಒಂದು ಅಡಿಯಲ್ಲಿ veerendra puppy ಅವರನ್ನ ಇಡಿ ಅಧಿಕಾರಿಗಳು ಮೊನ್ನೆ ಒಂದು ಹೊರ ರಾಜ್ಯದಲ್ಲಿ ಬಂಧಿಸಿ ಬಂದು ಹಾಜರುಪಡಿಸಿದ್ರು. ಆನಂತರ ಬೆಂಗಳೂರು ಕರ್ಕೊಂಡ್ಬಂದು 5 ದಿನಗಳ ಕಾಲ ಒಂದು ವಿಚಾರಣೆಯನ್ನು ಮಾಡಿದ್ರು. ಇದೀಗ ಇಡಿ ಅಧಿಕಾರಿಗಳಿಗೆ ಸಾಕಷ್ಟು ದಾಖಲೆಗಳು ಸಿಕ್ಕಿರುವಂತದ್ದು. ಅಕ್ರಮ ಹಣ ವರ್ಗಾವಣೆಗೆ ಸಂಬಂಧಪಟ್ಟಂತೆ ಇಡಿ ಅಧಿಕಾರಿಗಳಿಗೆ ದಾಖಲೆಗಳು ಅದರ ಆಧಾರದ ಮೇಲೆ ತನಿಖೆಯನ್ನು ಮಾಡಬೇಕು. ಹಾಗಾಗಿ ಏನು ಇಡಿ ವಶಕ್ಕೆ ನೀಡುವಂತೆ ಇಡಿ ಪರ ವಕೀಲರು ಸಹ ಮನವಿಯನ್ನ ಮಾಡಿತ್ತು. ಅವರ ಮನವಿಯನ್ನು ಪುರಸ್ಕರಿಸಿದಂತ ನ್ಯಾಯಾಲಯ 6 ದಿನಗಳ ಕಾಲ ವಶಕ್ಕೆ ಕೊಟ್ಟಿರುವಂತದ್ದು. ಇನ್ನು ಇಡಿ ಅಧಿಕಾರಿಗಳು ಪರವಾಗಿ ಅಂದ್ರೆ ಏನು ಇಡಿ ಅಂದ್ರೆ ವೀರೇಂದ್ರ ಪಪ್ಪಿ ಯಾರಿದ್ದಾರೆ, ಸೊ ಅವರ ಪರವಾಗಿ ಸಹ ವಕೀಲರು ಒಂದು ವಾದವನ್ನ ಮಾಡಿದ್ರು. ಆದ್ರೆ ಇಡಿ ಅಧಿಕಾರಿಗಳು ಗ್ರೌಂಡ್ಸ್ ಆಫ್ ಅರೆಸ್ಟ್ ಅನ್ನ ಕೊಟ್ಟಿಲ್ಲ, ಮತ್ತೆ ಯಾವ ಕಾರಣಕ್ಕಾಗಿ ಅರೆಸ್ಟ್ ಮಾಡಿದ್ದಾರೆ ಅನ್ನೋದನ್ನ ಸಹ ಕೊಟ್ಟಿಲ್ಲ. ಜೊತೆಗೆ ಏನಂದ್ರೆ 2016ರಲ್ಲಿ ಏನು IT ದಾಳಿ ಆಗಿತ್ತು ಮತ್ತೆ ಸಿಬಿಐ ಕೇಸ್ ಇತ್ತು. ಸೊ ಅದರ ಬೇಸಿಸ್ ಮೇಲೆ ಸಹ ಒಂದು ಇಡಿ ಅಧಿಕಾರಿಗಳು ಒಂದು ಇನ್ಫಾರ್ಮೇಶನ್ ಅನ್ನು ತಗೊಂಡು ಕೇಸ್ ಮಾಡಿದ್ದಾರೆ. ಅವರು ಸ್ವತಃ ಕೇಸನ್ನ ಮಾಡಿಲ್ಲ, ಇದು ಬೇರೆ ಒಂದು ಏಜೆನ್ಸಿಗಳು ಕೇಸ್ ಮಾಡಿದೆ. ಸೊ ಅದರ ಮೇಲೆ ಇವ್ರು ಮಾಡಿರುವಂತದ್ದು ಅಂತ ಹೇಳ್ಬಿಟ್ಟು ಅವರ ಪರ ವಕೀಲರು ವಾದವನ್ನ ಮಾಡಿದ್ರು. ಹಾಗಾಗಿ ಇಡಿ ಕಸ್ಟಡಿಗೆ ಕೊಡೋದು ಬೇಡ, ಅವರನ್ನ ನ್ಯಾಯ ಮಂದಿರಕ್ಕೆ ಕೊಡಬೇಕು ಅಂತ ಹೇಳ್ಬಿಟ್ಟು ಮನವಿಯನ್ನು ಮಾಡಿದ್ರು. ಆದ್ರೆ ಇಡಿ ಅಧಿಕಾರಿಗಳು ಸಲ್ಲಿಸಿದಂತ ಕೆಲವೊಂದಷ್ಟು ಡಾಕ್ಯುಮೆಂಟ್ಸ್ ಇರ್ಬೋದು ಮತ್ತೆ ರೆಕಾರ್ಡ್ಸ್ ಇರ್ಬೋದು, ಆ ತರ ಮೇಲೆ ಇಡಿ ಅಧಿಕಾರಿಗಳ ಒಂದು ಮನವಿನ ಪುರಸ್ಕರಿಸಿ ಇವತ್ತು 6 ದಿನಗಳ ವಶಕ್ಕೆ ನೀಡಿ ಒಂದು ಆದೇಶ ಮಾಡಿರುವಂತದ್ದು.
Yes, thank you Arun ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ವೀರೇಂದ್ರ ಪಪ್ಪಿ ಅವರು ಕೈ ಶಾಸಕರು, ಇನ್ನೂ ಕೂಡ ಮೊದಲನೇ ಟರ್ಮ್ನ MLA, first term MLA ಇನ್ನೂ ಕೂಡ. ಬಟ್ ಅವರ ಬಿಸ್ನೆಸ್ ಮೂಲಗಳೇನಿತ್ತು ಅನ್ನುವಂಥದ್ದು ನಿಖರವಾದಂಥ ಮಾಹಿತಿ ನಮಗೆ ಅವಶ್ಯಕತೆ ಇಲ್ಲ. ಬಟ್ ಒಟ್ಟಾರೆ ಅಕ್ರಮವಾದಂಥ ಹಣ ವರ್ಗಾವಣೆ, ಬೆಟ್ಟಿಂಗ್ ಆ್ಯಪ್ಗಳಲ್ಲಿ ಹೂಡಿಕೆಯಾದಂಥ ಕಾರಣಕ್ಕೆ ಖಚಿತವಾದಂಥ ಮಾಹಿತಿ ಮೇರೆಗೆ ಇಡಿ ಅಧಿಕಾರಿಗಳ ದಾಳಿಯಾಗಿರುವಂಥದ್ದು. ಇನ್ನಷ್ಟು ವಿಚಾರಣೆಯಲ್ಲಿ ಇವರ ಸತ್ಯಾಸತ್ಯತೆ ಹೊರಬರಬೇಕಾಗಿರುವಂಥದ್ದು. ಸದ್ಯಕ್ಕೆ ಜನಪ್ರತಿನಿಧಿಗಳ ನ್ಯಾಯಾಲಯದಿಂದ ಇವರನ್ನು 6 ದಿನಗಳ ಕಸ್ಟಡಿಗೆ ವಹಿಸಿರುವಂಥದ್ದು. ವೀರೇಂದ್ರ ಪಪ್ಪಿ ಅವರನ್ನ ಸದ್ಯಕ್ಕೆ ಇಡಿ ಕಸ್ಟಡಿಗೆ ಕೊಟ್ಟಿದ್ದಾರೆ. ಇದಾದ ನಂತರ ಏನಾಗಬಹುದು ಅನ್ನುವಂಥ ನಿರೀಕ್ಷೆಯಲ್ಲಿ ಇದ್ದೇವೆ.